ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಅತ್ಯುತ್ತಮ ಕಟ್ಟಡ ಸಾಮಗ್ರಿಗಳಿಗೆ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, K S R T C depot ಮುಂಭಾಗ, ಚಿಂತಾಮಣಿ. ನಮ್ಮಲ್ಲಿ ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಾದ ಇಂಡಸ್ ತ್ರಿಬಲ್ ಫೈವ್ ಮತ್ತು ಅಪೋಲೋ ಟಿ ಎಂ ಟಿ ಕಂಬಿಗಳು, ಟಾಟಾ ಮತ್ತು ಸುಪ್ರೀಂ ಮುಳ್ಳುತಂತಿಗಳು, ಆಸ್ಟ್ರಲ್ ಮತ್ತು ಆಶೀರ್ವಾದ್ ಪೈಪುಗಳು, ಏಷಿಯನ್, ಆಸ್ಟ್ರಲ್ ಮತ್ತು ಕಾಮಧೇನು ಪೇಂಟ್ಸ್, ಸೆಂಚುರಿ ಮತ್ತು ಗ್ರೀನ್ ಲ್ಯಾಂಪ್ ಪ್ಲೈವುಡ್ಗಳು, ಹೀರೋ ಫೆವಿಕಾಲ್, ಹಾರ್ಡ್ವೇರ್ ಫಿಟ್ಟಿಂಗ್ಸ್ ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳು ಒಂದೇ ಸೂರಿನಡಿ ದೊರೆಯುತ್ತದೆ. ಗ್ರಾಹಕರು ತಮ್ಮ ಕಟ್ಟಡಕ್ಕೆ ಬೇಕಾದ ಗುಣಮಟ್ಟದ ಸಾಮಗ್ರಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, K S R T C depot ಮುಂಭಾಗ, ಚಿಂತಾಮಣಿ. ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಒಂಬತ್ತು ಎರಡು ಸೊನ್ನೆ ಏಳು ಎರಡು ಐದು ಮತ್ತು ಒಂಬತ್ತು ಸೊನ್ನೆ ಆರು ಆರು ಎರಡು ಎರಡು ಆರು ಆರು ನಾಲ್ಕು ಎಂಟು.
ಇವತ್ತು ಜನರಲ್ಲಿ ತಪ್ಪು ಭಾವನೆಗಳು ಸೃಷ್ಟಿ ಮಾಡುವಂಥದ್ದು ಏನು ಬಿಜೆಪಿ ಸರ್ಕಾರದಲ್ಲೇ ಇವತ್ತು ಈಗ ನಾನು ಒಂದು ಹೇಳ್ತೀನಿ ಕೇಳಿ, ನಮ್ಮ ಚಿಂತಾಮಣಿ ಇದೆ ಒಂದು ವಿಚಾರ ರೈಸ್ ಮಾಡಿದ್ದಾರೆ. ಫಕೀರ್ ಇನಾಮತಿ, ಫಕೀರ್ ಇನಾಮತಿ ಅಂದ್ರೆ ಏನು? ಸಾವಿರದ ಒಂಬೈನೂರ ಎಪ್ಪತ್ತು ನಾಲ್ಕನೇ ಇಸ್ವಿಯಲ್ಲಿ ಕ್ಕಿಂತ ಮುಂಚೆನೆ ಅದು ಫಕೀರ್ ಇನಾಮತಿ. ಯಾವುದೇ ಇನಾಮತಿ ಇವತ್ತು ಮಾದಿಗರಿ ಇನಾಮತಿ ಇದೆ, ತೋಟಿ ಇನಾಮತಿ ಇದೆ, ಇವತ್ತು ಇನ್ನೊಂದು ತಳಾರಿ ಇನಾಮತಿ ಇದೆ, ಬೇರೆ ಬೇರೆ ಇನಾಮತಿಗಳು ಎಲ್ಲ ಇದಾವೆ, ನಿಮ್ಗೆಲ್ಲ ಗೊತ್ತಿರೋದು. ಆ ಇನಾಮತಿ ಜಾಗನ ಮಾರಕ್ ಸಾಧ್ಯ ಇದೆಯಾ? ಅವೆಲ್ಲ ರೀಗ್ರಾಂಟ್ ಆಗ್ಬೇಕು, ಇನಾಮ್ ಅಬಾಲಿಷನ್ ಇದಕ್ಕೆ ಹೋಗ್ಬೇಕಿತ್ತು, ಇವೆಲ್ಲ ಆಗ್ಬೇಕಿತ್ತು. ಅದನ್ನ ಯಾರೋ ಖರೀದಿ ಮಾಡ್ಕೊಂಡು ಮಾಡ್ಕೊಂಡು ಅದು ಕೋರ್ಟಲ್ಲಿ ವ್ಯಾಜ್ಯ ಇದೆ, ಸಿವಿಲ್ ಮ್ಯಾಟರ್ ಅದು. ತಾಲೂ ಇದು ಎ ಸಿ ಕೋರ್ಟಲ್ಲಿ ಅದು ವಕ್ಫ್ ಬೋರ್ಡ್ ಸೇರ್ಬೇಕು ಅಂತ ಮಾಡಿದ್ದಾರೆ, ಡಿ ಸಿ ಕೋರ್ಟು ಮಾಡಿದ್ದಾರೆ, ಹೈಕೋರ್ಟಲ್ಲಿ ಕೇಸ್ ಹಾಕೊಂಡಿದ್ದಾರೆ ರೈತರು. ರೈತರು ಕೋರ್ಟಲ್ಲಿ ಕೇಸ್ ಹಾಕೊಂಡಿರುವಂತದ್ದನ್ನ ಕೋರ್ಟಲ್ಲಿ ಎರಡ್ ಸಾವಿರದ ಹದಿನಾರರಿಂದ ಇದೆ. ಇದೇ ಬಿಜೆಪಿ ಅವರು ನಾಲ್ಕು ನಾಲ್ಕೂವರೆ ವರ್ಷ ಸರ್ಕಾರ ಇದ್ರು, ಅವತ್ತ್ಯಾಕೆ ನೀವು ಈ ವಿಚಾರದಲ್ಲಿ ಇದು ಮಾಡ್ಲಿಲ್ಲ? ನೀವು ನಿಜವಾಗ್ಲೂ ಆಗ್ತಾರ ರೈತರ ಬಗ್ಗೆ ಕಾಳಜಿ ಇದ್ದಿದ್ರೆ ಯಾಕೆ ಅವತ್ತು ಈ ಸಮಸ್ಯೆ ಬಗೆಹರಿಸಬಾರ್ದಾಗಿತ್ತು? ಇವತ್ತು ಕೋರ್ಟಲ್ಲಿ ಇರುವಂತ ವಿಚಾರವನ್ನ ತಂದು ಇಲ್ಲ ಸಲ್ಲದ ಆರೋಪಗಳನ್ನ ನಮ್ಮ ಸರ್ಕಾರದ ಮೇಲೆ ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಈ ತರ ಎಲ್ಲ ಮುಸಲ್ಮಾನರು ಕೊಟ್ಬಿಡ್ತಾ ಇದ್ದಾರೆ ಅಂತ ಯಾಕೆ ಅಪಪ್ರಚಾರ ಮಾಡ್ತೀರಾ? ಇವತ್ತು ಹಂಗೆ ಸಮಾಜದಲ್ಲಿ ಯಾರು ಹಿಂದೂಗಳಿಗೆ ಮುಸಲ್ಮಾನರಿಗೆ ಯಾವ್ದು ಜಮೀನು ಮತ್ತೊಂದು ವಿಚಾರದಲ್ಲಿ ವ್ಯಾಜ್ಯಗಳು ಇರೋದೇ ಇಲ್ವಾ? ನಾನಮ್ಮ ಚೆನ್ನಾಗಿದ್ದೀನಮ್ಮ ಕೇಳ್ತಾ. ಇವತ್ತು ಇಷ್ಟೆಲ್ಲ ವಿಚಾರಗಳನ್ನ ಇಟ್ಕೊಂಡು ಇಲ್ಲ ಸಲ್ಲದ ರಾಜಕೀಯ ಮಾಡ್ತಾ ಇದ್ದಾರೆ. ಇದು ಅವಶ್ಯಕತೆ ಇದೆಯಾ? ನಾನು ಯಾಕೆ ಇವೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ಇವತ್ತು ಹತ್ತು ವರ್ಷದಿಂದ ಕೇಂದ್ರದಲ್ಲಿ ಇವತ್ತು ಆಡಳಿತ ಮಾಡ್ತಾ ಇದ್ದಾರೆ. ಇವತ್ತು ಇಷ್ಟೆಲ್ಲ ಮಾತಾಡ್ತಾರಲ್ಲ, ಇವತ್ತು ಅವ್ರು ಏನ್ ಮಾಡಿದ್ದಾರೆ ಹೇಳಿ?
ಅವರೇ ಅವರ ಸರ್ಕಾರದಲ್ಲಿ ಅನ್ವರ್ ಮಾನ್ಪಾಡಿ ಅಂತಕ್ಕಂಥವ್ರು ವರದಿ ಕೊಟ್ಟಿರೋದು, ಏನೋ ವಕ್ಫ್ದು ಎಲ್ಲ ಇದಾಗ್ಬಿಟ್ಟಿದೆ, ಆಸ್ತಿಗಳೆಲ್ಲ ಕಬಳಿಸ್ಬಿಟ್ಟಿದ್ದಾರೆ ಅಂದ್ರೆ ಅವ್ರು ಹೇಳೋದು ಕಾಂಗ್ರೆಸ್ನಲ್ಲಿರುವಂತ ಅಲ್ಪಸಂಖ್ಯಾತ ಲೀಡರ್ಗಳೆಲ್ಲ ಕಬಳಿಸ್ಬಿಟ್ಟವ್ರೆ ಅನ್ನೋ ಲೆಕ್ಕದಲ್ಲಿ ಹೇಳಿದ್ರು. ಅವ್ರು ಅದನ್ನ ಇಟ್ಕೊಂಡು ಎಲ್ಲಾರ್ಗೂ ನೋಟಿಸ್ ಕೊಟ್ಟಿರೋದು. ಯಾಕೆ ಅವರು ಸರ್ಕಾರ ನಾಲ್ಕು ವರ್ಷ ಇದ್ದಾಗ ಯಾಕೆ ಅದ್ರೇನು ಕ್ರಮ ಅವರೇ ಮಾಡಿರೋದು, ನೋಟಿಸ್ ಕೊಟ್ಟು ಎಲ್ಲ ಮಾಡಿರೋದು ಅವರೇ. ಇವತ್ತು ಕಾಂಗ್ರೆಸ್ ಸರ್ಕಾರದ ಮೇಲೆ ಇವತ್ತು ಇಲ್ಲ ಸಲ್ಲದ ಚುನಾವಣೆಗಳು ಬಂದಾಗ ಜನರಲ್ಲಿ ಜನರಲ್ಲಿ ಇಲ್ಲ ಸಲ್ಲದ ಪ್ರಯತ್ನ ಮಾಡಿದ್ರು. ಏನಾಯ್ತು ಇವತ್ತು ಏನೋ ಉಪಚುನಾವಣೆಗಳಲ್ಲಿ? ಅಂದ್ರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ತಾಲೂಕಿನಲ್ಲೂ ಇವತ್ತು ನೋಡಿ, ನಾವೇ ಅವತ್ತು ಯಾವುದೋ ಕಾರಣಕ್ಕೆ ನಮ್ಮ ತೀಟೆ ತೆವಲುಗಳಿಗೆ ಸಹಾಯ ಮಾಡಿದ್ವಿ. ಇವತ್ತು ಎಷ್ಟು ಮಾತಾಡ್ತಾರೆ ನೋಡಿ ಯಜಮಾನ್ರು. ಆ ಅವತ್ತು ನಾನು ಇಲ್ಲ ಅಂದಿದ್ರೆ ಟಿಕೆಟು ಇಲ್ಲ, ಹೆಸರೇ ಇರ್ಲಿಲ್ಲ. ಇರ್ಲಿ ಪಾಪ, ಆಯ್ತು, ದೇವ್ರು ಒಳ್ಳೇದ್ ಮಾಡ್ಲಿ. ಇವತ್ತು ನಾನು ಅದೇ ಹೇಳೋದು ಅವ್ರಿಗೆ, ದಯವಿಟ್ಟು ಇಡೀ ಕೋಲಾರ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ನನ್ನ ವಿರುದ್ಧ ಮಾತಾಡ್ಲಿ, ಹೋಗಿ ಎಲ್ಲ ನನ್ನ ವಿರುದ್ಧ ಹೇಳಿ ಜನಕ್ಕೆ ಅವತ್ತು ಯಾರು ಅಂತ, ಅವತ್ತು ಯಾರು ಇಡೀ ಜಿಲ್ಲೆ ಓಡಾಡಿದ್ರು, ಯಾರು ಎಷ್ಟು ಕಷ್ಟಪಟ್ರು, ನಾನು ಕೊತ್ತೂರು ಮಂಜಣ್ಣ ನಮ್ಮ ಪಾತ್ರ ಏನಿತ್ತು ಜನ ತೀರ್ಮಾನ ಮಾಡಿ. ಇವತ್ತು ಯಾಕೆ ಮತ್ತೆ ಎರಡು ಪಾರ್ಟಿ ಒಂದಾಗಿ ಎರಡು ಲಕ್ಷದಲ್ಲಿ ಯಾಕೆ ಗೆಲ್ಲಿಲ್ಲ?
ಅದಕ್ಕೆ ಟಿಕೆಟ್ ಸಿಕ್ಕಿಲ್ಲ ಈ ಸರಿ.
ಹಾ, ಇವೆಲ್ಲ ಕೆಲವೆಲ್ಲ ಉದಾಹರಣೆಗಳಿದಾವೆ. ಅದರಿಂದ ನಾನ್ ತಮ್ಗೆ ಹೇಳುವಂಥದ್ದು, ನಮ್ಮ ಸರ್ಕಾರ, ಅದು ವಿಶೇಷವಾಗಿ ಸಿದ್ದರಾಮಯ್ಯನವ್ರ ಸಾಹೇಬರು ಒಂದು ಬಡತನದಿಂದ ಮೇಲೆ ಬಂದಿರತಕ್ಕಂಥ ನಾಯಕ. ಅವರು ಯಾವುದೇ ಒಂದು ಜಾತಿಗೆ ಅತಿ ಹೆಚ್ಚು ಪ್ರೀತಿ ತೋರಿಸುವಂಥದ್ದು, ಯಾವುದೋ ಒಂದು ಜಾತಿನ ನಿರ್ಲಕ್ಷ್ಯ ಮಾಡುವಂಥದ್ದು, ಇವ್ಯಾವುದು ಮಾಡುವಂಥ ಮನುಷ್ಯ ಅಲ್ಲ. ಇವತ್ತು ಸಮಾಜದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಮ ಸಮಾಜ ಆಗ್ಬೇಕು, ಎಲ್ಲರೂ ಗೌರವವಾಗಿ ಬದುಕಬೇಕು, ಬಡವರು ಶ್ರೀಮಂತರು ಅಂತಕ್ಕಂಥ ಅಂತರ ಕಮ್ಮಿ ಆಗ್ಬೇಕು, ಬಡವರಿಗೆ ಸೌಲಭ್ಯ ಸಿಗ್ಬೇಕು ಅನ್ನೋ ಒಂದು ಕಾರಣದಿಂದ ಇವತ್ತು ಎಲ್ಲಾ ಜಾತಿ ವರ್ಗದವರೆಗೂ ಸಮಾನಾಂತರವಾಗಿ ಅವರು ಇವತ್ತು ಕಾರ್ಯಕ್ರಮಗಳನ್ನ ಕೊಡುವಂಥದ್ದು. ಇವ್ರಿಗೆ ಬೇಕಾದ ಮಾತ್ರ ಎತ್ಕೊಂಡು ಇಲ್ದಿದ್ದಂತ ಸೃಷ್ಟಿ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರಿಂದ ನಾನು ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ದಯವಿಟ್ಟು ನಾವು ಇಷ್ಟೆಲ್ಲ ನೀವು ಸಮಸ್ಯೆಗಳು ಹೇಳ್ತಾ ಇದ್ದೀವಿ.